Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಚೆನ್ನಗಿರಿ ತಾಲೂಕಿನಲ್ಲಿರುವಂತಹ ಹಿರೇಉಡದಲ್ಲಿರುವಂತಹ ಶ್ರೀ ತುಳಜಾ ಭವಾನಿ ದೇವಾಲಯದ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ನಾನು ನಿಮಗೆ ಸಲ್ಲಿಸ್ತಾ ಇದ್ದೇನೆ. ಸ್ನೇಹಿತರೆ, ತುಳಜಾ ಭವಾನಿ ಅಂದ ತಕ್ಷಣ ನಮಗೆ ಶಿವಾಜಿ ಮಹಾರಾಜನ ನೆನಪಾಗುತ್ತೆ. ಯಾಕೆಂತಂದರೆ ಶಿವಾಜಿ ಮಹಾರಾಜನಿಗೆ ತಾಯಿ ಭವಾನಿ ಖಡ್ಗವನ್ನು ಪ್ರಸಾದ ಮಾಡಿದ್ಲು ಅಂತ ಹೇಳಿ ಒಂದು ಮಾತಿದೆ. ಸ್ನೇಹಿತರೆ, ಈ ತುಳಜಾ ಭವಾನಿಯನ್ನು ಪಾರ್ವತಿ, ಆದಿಪರಾಶಕ್ತಿ, ದುರ್ಗೆ, ಭವ್ಯ, ತುಳಜ, ತುರಜ, ತ್ವರಿತ, ಅಂಬ, ಜಗದಂಬ ಅನ್ನುವಂಥ ಅನೇಕ ಹೆಸರುಗಳಿಂದ ಭಕ್ತರುಗಳು ಕರಿತಾ ಇದ್ದಾರೆ. ಈ ತಾಯಿಯ ಮಹಿಮೆಯೇ ಅಪಾರ. ನಾನು ಇವತ್ತು ನಿಮಗೆ ತೋರಿಸ್ತಾ ಇರುವಂತಹ ಈ ದೇವಾಲಯ ಇದೆಯಲ್ಲ, ಇದನ್ನು ಶಿವಾಜಿ ಮಹಾರಾಜನ ತಂದೆ ಶಹಾಜಿ ಭೋಸ್ಲೆಯವರಿಗೆ ಈ ಸ್ಥಳದಲ್ಲಿ ತಾಯಿ ಭವಾನಿ ದರ್ಶನ ನೀಡಿದ ಪರಿಣಾಮವಾಗಿ ಇಲ್ಲಿ ಅವರು ಅದನ್ನು ಪ್ರತಿಷ್ಠಾಪನೆ ಮಾಡಿದ್ರು ಅನ್ನುವಂತಹ ಒಂದು ಮಾತು ಇದೆ. ಸ್ನೇಹಿತರೆ, ಶಹಾಜಿ ಭೋಸ್ಲೆ ಇದ್ದಾರಲ್ಲ, ಇವರು ಬಿಜಾಪುರ ಸುಲ್ತಾನರ ಸೈನ್ಯಾಧಿಕಾರಿಯಾಗಿದ್ದರು. ಅವರು ಇಲ್ಲಿ ಶಹಾಜಿ ಭೋಸ್ಲೆಯವರು ಈ ಪ್ರದೇಶದಲ್ಲಿ ಕುದುರೆ ಸವಾರಿ ಮಾಡಿಕೊಂಡು ಬಂದಾಗ ಅವರಿಗೆ ಅವರ ಮನೆ ದೇವರಾದಂಥ ಆರಾಧ್ಯ ದೈವವಾದಂತಹ ತಾಯಿ ತುಳಜಾ ಭವಾನಿ ಈ ಸ್ಥಳದಲ್ಲಿ ದರ್ಶನವನ್ನು ನೀಡಿದ್ಲು ಅಂತ ಹೇಳಿ, ಹಾಗಾಗಿಯೇ ಶಹಾಜಿ ಭೋಸ್ಲೆಯವರು ಇಲ್ಲಿ ತುಳಜಾ ಭವಾನಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರು ಅನ್ನುವಂಥದ್ದು ಇಲ್ಲಿ ಕೇಳಿಬರುವಂತಹ ವಿಚಾರ. ಸ್ನೇಹಿತರೆ, ಇನ್ನೊಂದು ವಿಶೇಷ ಏನು ಅಂತಂದರೆ, ಈ ತುಳಜಾ ಭವಾನಿ ದೇವಿಯ ಪಕ್ಕದಲ್ಲಿಯೇ ಉದ್ಭವ ಲಿಂಗ ಇದೆ. ಸ್ನೇಹಿತರೆ, ಈಗ ನಾವು ತುಳಜಾ ಭವಾನಿ ಅಂದ ತಕ್ಷಣ ಮೂಲ ದೇವರು ಇರುವಂಥದ್ದು ಮಹಾರಾಷ್ಟ್ರದಲ್ಲಿರುವ ಒಸ್ಮಾನ್ಬಾದ್ ಜಿಲ್ಲೆಯ ತುಳಜಾಪುರದಲ್ಲಿ. ಅಲ್ಲಿರುವಂತಹ ತುಳಜಾ ಭವಾನಿಗೆ ಎಂಟು ಕೈಗಳಿದ್ದಾವೆ. ಆ ದೇವಾಲಯ ತುಳಜಾ ಭವಾನಿ ಇರುವಂತಹ ದೇವಾಲಯ ಇದೆಯಲ್ಲ ತುಳಸಾಪುರದಲ್ಲಿ, ಅದು ಹನ್ನೆರಡನೇ ಶತಮಾನಕ್ಕೆ ಸೇರಿದ್ದಾದರೆ, ಈಗ ನಾವು ನೋಡ್ತಾ ಇರುವಂತಹ ಈ ತುಳಜಾ ಭವಾನಿ ಹದಿನೇಳನೇ ಶತಮಾನಕ್ಕೆ ಸೇರಿರುವಂಥದ್ದು. ನಾವು ತುಳಸಾಪುರದಲ್ಲಿರುವಂತಹ ತುಳಜಾ ಭವಾನಿಗೂ ಇಲ್ಲಿರುವಂತಹ ತುಳಜಾ ಭವಾನಿಯ ಪೂಜೆ ಪುನಸ್ಕಾರಗಳು ಬಹಳಷ್ಟು ಹತ್ತಿರವಾಗಿದೆ, ಸಾಮೀಪ್ಯದಲ್ಲಿದೆ ಸ್ನೇಹಿತರೆ. ಹನ್ನೆರಡನೇ ಶತಮಾನಕ್ಕೆ ಸೇರಿದ್ದಂತಹ ತುಳಸಾಪುರದಲ್ಲಿರುವಂತಹ ತುಳಜಾ ಭವಾನಿ ದೇವಿ ಈ ಮರಾಠರ ಭೋಸ್ಲೆಯವರ ಕುಲದೇವತೆ. ಹೀಗಾಗಿ ಶಿವಾಜಿಯ ತಂದೆ ತಾಯಿಯವರು ತುಳಜಾ ಭವಾನಿಯ ಭಕ್ತರಾಗಿದ್ದರಿಂದ ಆಕೆಯ ದರ್ಶನ ಈ ಕ್ಷೇತ್ರದಲ್ಲಿ ಅವರಿಗೆ ಆಯಿತು. ಅಲ್ಲದೇ ಸಾಕ್ಷಾತ್ ತುಳಜಾ ಭವಾನಿಯೇ ಶಿವಾಜಿ ಮಹಾರಾಜರಿಗೆ ತುಳಸಾಪುರದಲ್ಲಿರುವಂಥ ದೇವಾಲಯದಲ್ಲಿ ಖಡ್ಗವನ್ನು ನೀಡಿದ್ಲು ಮತ್ತು ಆಶೀರ್ವಾದ ಮಾಡಿದ್ಲು ಅನ್ನುವಂಥ ಕಥೆಯು ತಮಗೆ ಗೊತ್ತಿದೆ. ತಾವು ನೋಡ್ತಾ ಇದ್ದೀರಿ, ಇಲ್ಲಿರುವಂತಹ ಹಿರೇ ಉಡದಲ್ಲಿರುವಂತಹ ದೇವಾಲಯದಲ್ಲಿರುವಂತಹ ಈ ತಾಯಿಯ ರೂಪವನ್ನು ನೋಡಿ. ಈ ತಾಯಿಗೆ ನಾಲ್ಕು ಕೈಗಳಿದ್ದಾವೆ. ಅಲ್ಲಿ ಎಂಟು ಕೈಗಳಿದ್ರೆ ಈ ಜಗನ್ಮಾತೆಗೆ ನಾಲ್ಕು ಕೈಗಳು. ಇವಳದ್ದು ಇಲ್ಲಿನ ವಿಶೇಷ, ಮತ್ತೊಂದು ಬಹಳ ದೊಡ್ಡ ವಿಶೇಷ ಅಂದರೆ, ಈ ತಾಯಿ ಶ್ರೀಚಕ್ರದ ಮೇಲೆ ಕುಳಿತುಕೊಂಡಿದ್ದಾಳೆ. ಈ ನಾಲ್ಕು ಕೈಗಳಲ್ಲಿ ತ್ರಿಶೂಲ, ಖಡ್ಗ, ಅಮೃತ ಬಟ್ಲು ಹಾಗೂ ಡಮರುಗ ಧಾರಿಯಾಗಿದ್ದಾಳೆ. ಸ್ನೇಹಿತರೆ, ಈ ದೇವಿಯ ಅಲಂಕಾರದ ಅನೇಕ ರೂಪಗಳನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಸಾಮಾನ್ಯವಾಗಿ ಈಗ ನಾನು ನಿಮಗೆ ತೋರಿಸ್ತಾ ಇರುವಂತಹ ಈ ದೃಶ್ಯ ಇದೆಯಲ್ಲ, ಇದು ನವರಾತ್ರಿಯ ಕಾಲದಲ್ಲಿ ತಾಯಿಗೆ ಮಾಡಿದಂಥ ಒಂಬತ್ತು ದಿನಗಳ ಅನೇಕ ಅಲಂಕಾರದ ದೃಶ್ಯಗಳು. ಸ್ನೇಹಿತರೆ ಸ್ನೇಹಿತರೆ ನಾವು ತುಳಸಾಪುರದಲ್ಲಿ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಪದೇ ಪದೇ ಅಂತಂದರೆ, ಅಲ್ಲಿರುವಂತಹ ಆ ದೇವಿಯ ಪ್ರತಿರೂಪವೇ ನಾವು ಈ ಹಿರೇಉಡದಲ್ಲಿ ಕಾಣ್ತಾ ಇರುವಂಥ ಜಗನ್ಮಾತೆ. ತಾವು ನೋಡಿದ್ರಿ ತಾಯಿಯ ಪಕ್ಕದಲ್ಲಿರುವಂಥ ಶಿವಲಿಂಗ. ಈಗ ನಾವು ಗರ್ಭಗುಡಿಯಿಂದ ಹೊರಗಡೆ ಬಂದಿದ್ದೇವೆ. ತಾಯಿಯ ಉತ್ಸವ ಮೂರ್ತಿಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಆ ಎರಡು ಕೈಗಳನ್ನು ಕೆಳಗಡೆ ಚಾಚಿರುವಂಥದ್ದು ವರದ ಹಸ್ತ.
ಹಾಗೇನೆ ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇದು ತೊಟ್ಟಿಲು. ಈ ತೊಟ್ಟಿಲಲ್ಲಿ ಇಲ್ಲಿರುವಂಥದ್ದೇ ಸಂತಾನ ಭಾಗ್ಯ. ಇವುಗಳನ್ನು ಹರಕೆ ಹೊತ್ಕೊಂಡವರು ತುಳಸಾಪುರದಲ್ಲಿ ಹೇಗೋ ಹಾಗೆ ಇಲ್ಲಿ ಬಂದು ಸಂಕಲ್ಪ ಮಾಡ್ಕೊಳ್ತಾರೆ. ಮಕ್ಕಳಾದ ನಂತರ ಬಂದು ಅವರ ಹರಕೆಯನ್ನು ಈಡೇರಿಸುವಂಥದ್ದು. ಅಲ್ಲಿ ನೀವು ನೋಡಬಹುದು ಎಷ್ಟು ಇದನ್ನು ಕಟ್ಟಿದ್ದಾರೆ ಅಂತ. ಅಷ್ಟೊಂದು ಇಲ್ಲಿ ಅವರುಗಳಿಗೆ ಹರಕೆ ಈಡೇರಿದೆ ಅನ್ನುವಂಥದ್ದು ನಾವಿಲ್ಲಿ ಸಾಕ್ಷೀಭೂತವಾಗಿ ನೋಡ್ತೇವೆ. ತುಳಜಾ ಭವಾನಿಯ ಮುಂದ್ಗಡೆ ಇರುವಂಥದ್ದು ಆಕೆಯ ವಾಹನ, ಸಿಂಹವಾಹನ. ಈ ತಾಯಿಯನ್ನು ಎಷ್ಟು ಅನೇಕ ಬಗೆ ಬಗೆಯಿಂದ ದೇವಿಯ ರೂಪವಾಗಿರೋದರಿಂದ ಇವಳನ್ನು ಅನೇಕ ರೀತಿಯಿಂದ ಸಾಧು ಸಂತರುಗಳು ಹಾಡಿ ಹೊಗಳಿದ್ದಾರೆ, ಸ್ತುತಿಸಿದ್ದಾರೆ. ಒಮ್ಮೆ ಈ ದೇವಾಲಯದ ದೃಶ್ಯವನ್ನು ಪುನರ್ ತೋರಿಸ್ತಾ ಇದ್ದೇನೆ. ಇಲ್ಲಿ ಆ ತಾಯಿಯ ನೋಡಿ, ಮೊದಲನೇದಾಗಿ ಗರ್ಭಗುಡಿಯನ್ನು ನೋಡ್ತೇವೆ. ನಂತರ ಮತ್ತೆ ಬಂದಾಗ ಸುಖನಾಸಿ ನವರಂಗಗಳನ್ನು ನೋಡ್ತೇವೆ. ಹಾಗೇನೆ ಮುಖಮಂಟಪವನ್ನು ನೋಡ್ತೇವೆ. ಇಲ್ಲಿರುವಂಥ ವಾಸ್ತುಶಿಲ್ಪ ಇದೆಯಲ್ಲ, ಇದು ಅತ್ಯಂತ ಸರಳ. ಆದರೆ ಅವುಗಳನ್ನು ನೋಡ್ತಾ ಇದ್ದರೆ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ ಈ ದೇವಾಲಯ ಅತ್ಯಂತ ಹಳೇದು ಅಂತ. ಸ್ನೇಹಿತರೆ, ಈ ದೇವಾಲಯವನ್ನು ಶಹಾಜಿ ಭೋಸ್ಲೆಯವರು ಕ್ರಿಸ್ತ ಶಕ ಸಾವಿರದ ಆರುನೂರ ಅರವತ್ತ ನಾಲ್ಕರಲ್ಲಿ, ಅಂದರೆ ಅವರು ಹೊದಗೆರೆಯಲ್ಲಿ ದೈವಾಧೀನರಾಗಿದ್ದರು. ಆದರೆ ಈ ದೇವಾಲಯವನ್ನು ಸಾವಿರದ ಆರುನೂರ ಅರವತ್ತ ಮೂರರಲ್ಲಿ, ಅಂದರೆ ಒಂದು ವರ್ಷದ ಹಿಂದೆ ಸ್ಥಾಪನೆ ಮಾಡಿದ್ದಾರೆ ಅನ್ನುವಂಥದ್ದು ಒಂದು ಐತಿಹ್ಯ. ಹೊದಗೆರೆ ಅಂದರೆ ಇಲ್ಲಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿದೆ ಹಿರೇಉಡದಿಂದ. ಸ್ನೇಹಿತರೆ, ನಾನು ಈ ದೇವಾಲಯಕ್ಕೆ ಭೇಟಿ ನೀಡಿದಾಗ ಇಲ್ಲಿನ ಗ್ರಾಮಸ್ಥರ ಜೊತೆಗೆ ಈ ದೇವಾಲಯದ ವಿಶೇಷತೆಯ ಬಗ್ಗೆ ಮಾಹಿತಿಯನ್ನು ಪಡೆದು ಮತ್ತು ಬಲ್ಲವರಿಂದ ವಿಚಾರಗಳನ್ನು ತಿಳಿದು ಇಲ್ಲಿ ನಾನು ಉಲ್ಲೇಖಿಸ್ತಾ ಇದ್ದೇನೆ. ಒಮ್ಮೆ ಈ ದೇವಾಲಯದ ದೃಶ್ಯವನ್ನೆಲ್ಲ ನಿಮಗೆ ತೋರಿಸ್ತಾ ಇದ್ದೇನೆ. ಪಲ್ಲಕ್ಕಿಯನ್ನು ತೋರಿಸ್ತಾ ಇದ್ದೇನೆ, ಪಲ್ಲಕ್ಕಿ ಉತ್ಸವ ಮಾಡುವಂಥದ್ದನ್ನು, ಹಾಗೇನೆ ಪಕ್ಕದಲ್ಲಿ ಕುದುರೆ ಇರುವಂಥದ್ದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ನಿಮಗೆ ಮೊದಲೇ ತಿಳಿಸ್ದಂಗೆ ಈ ಗರ್ಭಗುಡಿಯ ಎಡಭಾಗದಲ್ಲಿ, ಎಡ ಮತ್ತು ಬಲಭಾಗದಲ್ಲಿ ಒಂದು ಕಡೆ ಮರದ ತೊಟ್ಲು, ಅದರ ವಿಶೇಷತೆಯನ್ನು ನಾನು ಹೇಳಿದೆ. ಇನ್ನೊಂದು ಭಾಗದಲ್ಲಿ ಮಾತೆಯ ಉತ್ಸವ ಮೂರ್ತಿಯನ್ನು ನೋಡಿದ್ರಿ. ತಾವು ಮೇಲ್ಗಡೆ ನೋಡ್ತಾ ಇದ್ರಿ ಬಳೆಗಳು, ಮುತ್ತೈದೆಯರಿಗೆ ಭಾಗ್ಯವನ್ನು ಕೊಡುವಂಥವಳು, ಸಂತಾನ ಭಾಗ್ಯವನ್ನು ಕೊಡುವಂಥವಳು ಈ ತುಳಜಾ ಭವಾನಿ. ಹಾಗಾಗಿ ನೋಡಿ ಮೇಲ್ಗಡೆ ಎಲ್ಲ ಬಳೆಗಳನ್ನು ಹರಕೆಯಿಂದ ಆಗಿರುವಂಥದ್ದು ಅಲ್ಲಿ ಕಟ್ಟಿರುವಂಥದ್ದು. ಹಾಗೆ ಗಂಟೆಯನ್ನು ಕಟ್ಟಿದ್ದಾರೆ. ಅಂದರೆ ಭಕ್ತರುಗಳು ತಮಗೆ ಯಾವ ಯಾವ ರೀತಿಯಲ್ಲಿ ತೋಚತ್ತೆ ಆ ರೀತಿಯಲ್ಲಿ ಈ ತಾಯಿಗೆ ಅರ್ಪಣೆ ಮಾಡಿರುವಂಥದ್ದನ್ನು ನಾವು ಇಲ್ಲಿ ನೋಡಬಹುದು. ಸ್ನೇಹಿತರೆ, ಇಲ್ಲಿ ಪ್ರತಿನಿತ್ಯ ತುಳಜಾಭವಾನಿಗೆ ಎರಡು ಹೊತ್ತು ಶ್ರದ್ಧಾಪೂರ್ವಕವಾಗಿ ಪೂಜೆ ನಡೆಯುತ್ತೆ. ಈ ದೇವಿಯನ್ನು ತುಪ್ಪದಮ್ಮ ಅಂತಲೂ ಕರೀತಾರೆ. ಹೋಳಿಗೆ, ತುಪ್ಪದ ಅನ್ನದ ನೈವೇದ್ಯ ಅಂತಂದರೆ ಈ ತಾಯಿಗೆ ಬಲು ಇಷ್ಟ. ನವರಾತ್ರಿಯ ಕಾಲದಲ್ಲಿ ಇಲ್ಲಿ ಒಂಬತ್ತು ದಿನವೂ ದೇವಿಗೆ ಒಂದೊಂದು ರೀತಿಯ ಅಲಂಕಾರವನ್ನು ಮಾಡೋದನ್ನು ನಾವು ನೋಡ್ತೇವೆ. ಈ ಕಾಲದಲ್ಲಿ ಭಕ್ತರುಗಳು ಅಪಾರ ಸಂಖ್ಯೆಯಲ್ಲಿ ಸೇರ್ತಾರೆ. ಸ್ನೇಹಿತರೆ, ಇಲ್ಲಿ ಬಹಳ ವಿಶೇಷವಾದಂಥ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ ನಿಮಗೆ. ಇದು ನಿಮಗೆ ಇಲ್ಲಿ ಜಾತ್ರೆಯನ್ನು ನಡೆಯುವಂಥದ್ದು ಅಂದರೆ ಬಹಳ ವಿಶೇಷ ಇಲ್ಲಿನ ವಿಚಾರ. ಪ್ರತಿ ವರ್ಷ ಯುಗಾದಿಯ ಚಂದ್ರ ದರ್ಶನವಾದ ಎರಡನೇ ಶುಕ್ರವಾರದಿಂದ ಒಂಬತ್ತನೇ ದಿನದವರೆಗೆ ಇಲ್ಲಿ ಬಹಳ ವಿಜೃಂಭಣೆಯಿಂದ ದೇವಿಯ ರಥೋತ್ಸವ ನಡೆಯುತ್ತೆ. ಈ ದೇವಿ ಇದನ್ನು ಹೇಳೋದಕ್ಕಿಂತ ಮುಂಚೆ ನಾನು ದೇವಾಲಯದ ಸುತ್ತ ಒಂದು ಪ್ರದಕ್ಷಿಣೆಯನ್ನು ಮಾಡ್ತಾ ಇದ್ದೇನೆ. ಆ ಗೋಡೆಯ ಮೇಲ್ಗಡೆ ಎಂತೆಂತಹ ದೇವಿಯ ಸುಂದರವಾದಂತಹ ಶಿಲ್ಪವನ್ನು ಇಲ್ಲಿ ಕೆತ್ತಿದ್ದಾರೆ, ಉಬ್ಬು ಶಿಲ್ಪ ಇದೆ ಅನ್ನುವಂಥದ್ದು. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ನೋಡಿ, ದೇವಾಲಯದ ಹೊರಗಡೆ ಇರುವಂಥ ಸುಂದರವಾದಂತಹ ಬಣ್ಣದಿಂದ ಅಲಂಕೃತವಾದಂತಹ ಬಣ್ಣ. ಅದರಲ್ಲಿ ಈ ಅಲಂಕೃತವಾದಂಥ ಈ ಬಣ್ಣವನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಇದು ಕಣ್ಮನವನ್ನು ಸೆಳೆಯುತ್ತೆ. ಇದನ್ನು ಸುಧೀಂದ್ರ ಮೊಹರೆ ಅನ್ನೋರು ಮಾಡಿಕೊಟ್ಟಿದ್ದಾರೆ ಅನ್ನುವಂತಹ ಮಾತಿದೆ. ಸ್ನೇಹಿತರೆ, ಈಗ ನಾವು ಜಾತ್ರೆಯ ಒಂಬತ್ತು ದಿನದ ಕಾರ್ಯಕ್ರಮದ ಬಗ್ಗೆ ಮಾತನಾಡ್ತಾ ಇದ್ದೆ. ಅದರ ಚಿತ್ರವನ್ನು, ಅಲಂಕಾರದ ಚಿತ್ರವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಎಷ್ಟು ಸುಂದರವಾಗಿದೆ ನೋಡಿ. ಅಂದರೆ ಯಾವುದೇ ಒಂದು ದೇವಾಲಯ ಅಭಿವೃದ್ಧಿ ಆಗಬೇಕಾದ್ರೆ ಅಲ್ಲಿನ ಗ್ರಾಮಸ್ಥರ ಸಹಕಾರ ಇದೆಯಲ್ಲ, ಅವರು ಇದರಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡ್ರೆ ಯಾವ ರೀತಿ ದೇವಾಲಯವನ್ನು ಅಭಿವೃದ್ಧಿಗೊಳಿಸಬಹುದು ಅನ್ನೋದಕ್ಕೆ ತಾವು ಇದನ್ನು ನೋಡ್ತಾ ಇರುವಂಥ ಹಿರೇಉಡದಲ್ಲಿರುವಂತಹ ಗ್ರಾಮಸ್ಥರ ಪೂರ್ಣವಾದ ಸಹಕಾರ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣವಾಗಿದೆ. ಈಗ ನಾನು ಇಲ್ಲಿ ಜಾತ್ರೆ ಹೇಗೆ ನಡೆಯುತ್ತೆ ಮತ್ತು ರಥೋತ್ಸವ ಹೇಗೆ ನಡೆಯುತ್ತೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ಹೇಳುತ್ತೇನೆ ನೋಡಿ. ಈ ದೇವಿಯ ಜಾತ್ರೋತ್ಸವ ಒಂಬತ್ತು ದಿನ ನಡೆಯುತ್ತೆ ಅಂತ ಹೇಳಿದೆ. ಇದರಲ್ಲಿ ಈ ಗ್ರಾಮಸ್ಥರೆಲ್ಲ ಈ ರಥೋತ್ಸವದಲ್ಲಿ ಭಾಗವಹಿಸಿ ಪ್ರತಿದಿನ ಒಂದೊಂದು ಜನಾಂಗದವರು ಒಂದೊಂದು ದಿನದ ರಥೋತ್ಸವದ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ಸ್ನೇಹಿತರೆ, ಇಲ್ಲಿ ಜಾತಿ ಮತಗಳ ತಾರತಮ್ಯ ಇಲ್ಲ. ಈ ರಥೋತ್ಸವದ ಮೊದಲ ಶುಕ್ರವಾರ ದೇವಿಯ ಉತ್ಸವ ಸಂಪ್ರೋಕ್ಷಣೆಯಿಂದ ಪ್ರಾರಂಭವಾಗಿ ನಂತರದ ದಿನಗಳಲ್ಲಿ ಕ್ರಮವಾಗಿ ಮಧುವಣ ಗೀತಿ, ಕಂಕಣಧಾರಣೆ ಕಾರ್ಯ, ಹೋಮಾಹುತಿ, ಘಟಕುಂಭ ಪೂಜೆ, ಕುದುರೆ ಉತ್ಸವ. ನಿಮಗೆ ಒಳಗಡೆ ಮೊದಲೇ ಒಂದು ಸಲ ಕುದುರೆಯನ್ನು ತೋರಿಸ್ತಿದ್ದೆ. ಆ ಕುದುರೆಯನ್ನು ಈ ಕಾಲದಲ್ಲಿ ದೇವಿಗೆ ಉಡಿ ತುಂಬುವಂಥ ಕಾರ್ಯ, ನಂತರದ ದಿನದಲ್ಲಿ ರುದ್ರಾಭಿಷೇಕ, ಬ್ರಹ್ಮರಥೋತ್ಸವ, ಹಾಗೆ ಕೊನೆಯ ದಿನ ಓಕೊಳೋತ್ಸವ ಹಾಗೂ ಕಂಕಣ ವಿಸರ್ಜನೆ. ಈ ಎಲ್ಲ ಕಾರ್ಯಕ್ರಮಗಳೆಲ್ಲ ವಿಜೃಂಭಣೆಯಿಂದ ಗ್ರಾಮಸ್ಥರ ಸಹಕಾರದಿಂದ ಮತ್ತು ಇಲ್ಲಿರುವ ಟ್ರಸ್ಟಿನಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಒಂಬತ್ತನೇ ದಿನದ ಕೊನೆಯ ದಿನ ಇದೆಯಲ್ಲ, ಒಂಬತ್ತು ದಿನವೂ ಇಲ್ಲಿ ಪ್ರಸಾದದ ವಿನಿಯೋಗ ಇರುತ್ತೆ. ತಮಗೆ ಇಲ್ಲಿ ಅಲ್ಲಿನ ಒಂದು ದೃಶ್ಯವನ್ನು ತೋರಿಸ್ತಾ ಇದ್ದೇನೆ, ಹೇಗೆ ಶ್ರದ್ಧಾ ಭಕ್ತಿಯಿಂದ ದೇವಿಯ ಅಲಂಕಾರವನ್ನು ಇಲ್ಲಿ ಮಾಡಿದ್ದಾರೆ. ಇಲ್ಲೊಂದು ಹೋಮ, ಇದನ್ನು ಒಂದು ಕುಂಡ ತೋರಿಸ್ತಾ ಇದ್ದೇನೆ ನೋಡಿ. ಇದರಲ್ಲೂ ಬಹಳ ವಿಶೇಷ ಅಂತಂತಂದರೆ ಸ್ನೇಹಿತರೆ, ಈ ಕುಂಡ ಇದೆಯಲ್ಲ, ನವರಾತ್ರಿಯ ಕಾಲದಲ್ಲಿ ಕೊನೆಯಲ್ಲಿ ಓಕ ಇದರಲ್ಲಿ ಹೆಣ್ಣುಮಕ್ಕಳು ಕೆಂಡೋತ್ಸವವನ್ನು ಮಾಡುವಂಥದ್ದನ್ನು ನಾವಿಲ್ಲಿ ನೋಡಬಹುದಾಗಿದೆ ಸ್ನೇಹಿತರೆ. ನೋಡಿ, ಜಾತ್ರೋತ್ಸವದಲ್ಲಿ ನಡೆಯುವಂಥ ರಥೋತ್ಸವ ಹೇಗೆ ನಡೀತಾ ಇದೆ ನೋಡಿ, ಸೇರಿರುವಂಥ ಭಕ್ತಾದಿಗಳನ್ನು ನೋಡಿ, ಅವರಲ್ಲಿರುವಂಥ ಭಕ್ತಿ, ಅವರಲ್ಲಿ ನಡಿ ಅಲ್ಲಿರುವಂಥ ಶ್ರದ್ಧೆ ಹೇಗಿದೆ ಅಂತ. ನಾನು ಅದನ್ನೇ ಪ್ರತಿ ಮಾತು ಮಾತಿನಲ್ಲೂ ಎಲ್ಲ ಕಡೆ ನನ್ನ ದೇವಾಲಯದ ದರ್ಶನದಲ್ಲಿ ಹೇಳುವಂಥದ್ದು ಏನು ಅಂದರೆ, ಜನರ ಭಕ್ತಿ ಇದೆಯಲ್ಲ, ಜನರ ಅದರಲ್ಲಿ ಭಾಗವಹಿಸುತ್ತಾರಲ್ಲ, ಅದರಿಂದನೇ ಆ ದೇವಸ್ಥಾನದ ಅಭಿವೃದ್ಧಿಗೆ ಕಾರಣ. ಯಾವುದಾದ್ರು ಒಂದು ಗ್ರಾಮದಲ್ಲಿ ದೇವಾಲಯ ಅದು ಅಭಿವೃದ್ಧಿಯಾಗಿಲ್ಲ ಅಂತಂದರೆ ಅಲ್ಲಿರುವಂಥ ಗ್ರಾಮಸ್ಥರೇ. ಇಲ್ಲಿ ನಾವು ನೋಡುವಂಥದ್ದೇನು ಅಂತಂದರೆ, ಈ ಗ್ರಾಮಸ್ಥರನ್ನು ಎಷ್ಟು ಹೊಗಳಿದ್ರೂ ನಮಗೆ ಸಾಕಾಗೋದಿಲ್ಲ ಸ್ನೇಹಿತರೆ. ನೋಡಿ, ಇಲ್ಲಿ ಏನಾಗಿದೆ ಅಂದರೆ, ಪ್ರತಿ ಮಂಗಳವಾರ ಶುಕ್ರವಾರ ದೇವಿಗೆ ಪುಷ್ ವಿಶೇಷವಾದಂಥ ಪೂಜೆ ಇರುತ್ತೆ. ತಿಂಗಳಲ್ಲಿನ ಅಮಾವಾಸ್ಯೆಯ ಮತ್ತು ಹುಣ್ಣಿಮೆಯಲ್ಲಿ ಸಹ ಭಕ್ತಾದಿಗಳು ಅಪಾರ ಪ್ರಮಾಣದಲ್ಲಿ ಸೇರಿ ಇಲ್ಲಿ ಅಂದು ಪ್ರಸಾದದ ವಿನಿಯೋಗ ಇರುತ್ತೆ. ಈಗ ತಾವು ನೋಡ್ತಾ ಇದ್ದೀರಿ, ಇದು ಮಾತಂಗಿ ದೇವಸ್ಥಾನ. ಸ್ನೇಹಿತರೆ, ಇದೇ ರೀತಿ ತುಳಸಾಪುರದಲ್ಲೂ ತುಳಜಾ ಭವಾನಿಯ ದೇವಾಲಯದಲ್ಲೂ ಸಹ ಮಾತಂಗಿ ದೇವಸ್ಥಾನ ಇರುತ್ತೆ. ಇಲ್ಲಿ ಮಾತಂಗಿಯ ಗುಡಿ ಇದ್ರೂ ಪಾದಗಟ್ಟೆ ಇದೆ ನೋಡಿ. ಇಲ್ಲಿ ಬಲಿಯನ್ನು ಕೊಡುವಂಥದ್ದು ಅಂದರೆ ಅದು ಹೊರಗಡೆ ಅದಕ್ಕೆ ವಿಶೇಷವಾದಂಥ ಜಾಗವನ್ನೇ ಮಾಡಿಬಿಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ದೇವಿಯ ಎದುರುಗಡೆ ಅಂದರೆ ತುಳಜಾ ಭವಾನಿಯ ಎದುರುಗಡೆ ನಾವು ಏನು ನೋಡ್ತೇವೆ, ಅಲ್ಲಿ ಒಂದು ಓಕಳಿ ಕುಂಡ, ನಂತರ ಅದರ ಮುಂದ್ಗಡೆ ಧ್ವಜಸ್ತಂಭ, ಅದರ ನಂತರ ಅದರಲ್ಲಿ ಕಾಣುವಂಥದ್ದೇ ಈ ಮಾತಂಗಿಯ ಗುಡಿ. ನೋಡಿ, ಆ ಧ್ವಜಸ್ತಂಭದಲ್ಲಿ ಸಿಂಹದ ವಾಹನ ಇರುವಂಥದ್ದನ್ನು ತಾವು ನೋಡ್ತಾ ಇದ್ದೀರಿ ಸ್ನೇಹಿತರೆ.
ಎಷ್ಟು ದೇವಾಲಯವನ್ನು ಅವರು ಪರಿಶುದ್ಧವಾಗಿ ಇಟ್ಕೊಂಡಿದ್ದಾರೆ, ಸ್ವಚ್ಛತೆ ಇದೆ, ನಿರ್ಮಲತೆ ಇದನ್ನು ಇದೆ ಅನ್ನೋದನ್ನು ತಾವು ನೋಡಬಹುದು. ಈ ದೇವಾಲಯದ ಹೊರಗಡೆಯಲ್ಲಿ ಸಮುದಾಯ ಭವನವನ್ನು ಸಹ ಮಾಡಿದ್ದಾರೆ. ಗ್ರಾಮಸ್ಥರ ಸಹಕಾರ ಬಹಳ ಚೆನ್ನಾಗಿದೆ. ಇದು ಮುಜರಾಯಿ ದೇವಾಲಯಕ್ಕೆ ಸೇರಿದ್ರೂ ಸಿ ಗ್ರೇಡ್, ಆದರೂ ಗ್ರಾಮಸ್ಥರ ಸಹಕಾರದಿಂದ, ಅವರ ಈ ಪಾಲ್ಗೊಳ್ಳುವಿಕೆಯಿಂದ ಈ ದೇವಾಲಯದ ಅಭಿವೃದ್ಧಿ ಅನ್ನುವಂಥದ್ದನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಸ್ನೇಹಿತರೆ, ಈಗ ಹೊರಗಡೆ ಬಂದಿದ್ದೇನೆ. ಇಲ್ಲಿ ಆಂಜನೇಯ ದೇವಸ್ಥಾನ, ಇದು ಅಷ್ಟೇನೆ. ಈ ಆಂಜನೇಯನ ಬಗ್ಗೆ ವಿಶೇಷವಾದಂಥ ವಿಚಾರಗಳನ್ನು ನಾವು ಅಲ್ಲಿ ಹೋದಾಗ ನೋಡಬಹುದಾಗಿದೆ ಸ್ನೇಹಿತರೆ. ಇಲ್ಲೂ ಅಷ್ಟೇನೆ ಪ್ರಸಾದ ಕೇಳುವಂಥದ್ದು ತುಳಜಾ ಭವಾನಿಯಲ್ಲೂ ಅಷ್ಟೇ ಅನೇಕ ಕಡೆಯಿಂದ ಭಕ್ತಾದಿಗಳು ಬರ್ತಾ ಇರ್ತಾರೆ. ಇದಕ್ಕೆ ಒಂದು ಕಡೆ ಸೀಮಿತ ಅಲ್ಲ, ಅನೇಕ ಈ ರಾಜ್ಯದ ನಾನಾ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು ತುಳಜಾ ಭವಾನಿಯನ್ನು ಭಕ್ತರು ಬರ್ತಾರೆ, ಪೂಜೆಯಲ್ಲಿ ಪಾಲ್ಗೊಳ್ತಾರೆ, ರಥೋತ್ಸವದಲ್ಲಿ ಪಾಲ್ಗೊಳ್ತಾರೆ. ತಾವು ನೋಡ್ತಾ ಇದ್ದೀರಿ, ಇದು ಕಾಳಿಕಾಂಬ ದೇವಸ್ಥಾನ. ದೇವಿಯ ಸುಂದರವಾದಂಥ ಮೂರ್ತಿಯನ್ನು ನಾವು ಇಲ್ಲಿ ಕಾಣಬಹುದು. ನೋಡಿ, ಅದರ ಚಿತ್ರಣವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ತಾಯಿ ಕಾಳಿಕಾಂಬ. ಇಲ್ಲಿ ನಾವು ಹೇಳೋದಾದರೆ ಅದೇ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ, ದುರ್ಗಾ ದೇವಿಯೇ ನಮೋಸ್ತುತೆ. ಸ್ನೇಹಿತರೆ, ಈಗ ನಾನು ಬಹಳ ಒಂದು ವಿಶೇಷವಾದಂಥ ವಿಚಾರವನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಈಗ ಇಲ್ಲಿ ಈಗ ತಾವು ನೋಡ್ತಾ ಇದ್ದೀರಲ್ಲ, ಇದನ್ನು ಬಹಳ ಇಲ್ಲಿನ ವಿಶೇಷತೆ ಇದೆ. ಏನು ಅಂತಂದರೆ, ಇದನ್ನು ಕರಿಹತ್ತಿ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಅಂತಲೂ ಹೇಳಿದ್ರುವೆ ಇದಕ್ಕೆ ಅತ್ಯಂತ ಪುರಾತನ ಇದೆ. ಇಲ್ಲಿರುವಂಥ ಶಿಲ್ಪಕಲೆ ಇದೆಯಲ್ಲ, ನೋಡೋಕ್ಕೆ ಹೋದರೆ ತುಳಜಾ ಭವಾನಿ ದೇವಾಲಯಕ್ಕಿಂತನೂ ಇದು ಹಳೆಯದು. ನಿಮಗೆ ತೋರಿಸ್ತಾ ಇದೆ ನೋಡಿ. ಬನ್ನಿ, ಈ ದೇವಾಲಯದ ಒಳಗೆ ಬರ್ತಾ ಇದ್ದೇವೆ ನೋಡಿ. ಗರ್ಭದ್ವಾರ ಈಗ ಹೊರಗಡೆ ಅಂತ ಇರುವಂತಹ ದ್ವಾರಗಳು ಇವತ್ತಿಂದ ಅಲ್ಲ ಸ್ನೇಹಿತರೆ. ಇದನ್ನು ನೋಡ್ತಾ ಹೋದರೆ ಸುಮಾರು ಹನ್ನೆರಡನೇ ಶತಮಾನದ ಶಿಲ್ಪವನ್ನು ಆ ದ್ವಾರದಲ್ಲಿ ನಾವು ನೋಡ್ತೇವೆ. ಗರ್ಭಗುಡಿಗೆ ಬರ್ತಾ ಇದ್ದೇವೆ ನೋಡಿ. ಆ ಗರ್ಭಗುಡಿಯಲ್ಲೂ ಅಷ್ಟೇನೆ, ಆ ಒಳಗಡೆ ಇಲ್ಲಿ ನಂದಿ ಇದ್ರುವೆ ಮೇಲ್ಗಡೆ ನೋಡಿ ಇಲ್ಲಿ ದೇವಿ ಚಿತ್ರ, ಪಕ್ಕದಲ್ಲಿ ಅನೇಕ ದೇವತೆಗಳ ಚಿತ್ರ. ಇದನ್ನು ನೋಡಿದ್ರೆ ನಾವು ದಾವಣಗೆರೆ ಆ ಕಡೆ ಸುತ್ತಮುತ್ತ ಇರುವಂಥ ಕಲ್ಲೇಶ್ವರ ದೇವಸ್ಥಾನ, ಅಲ್ಲಿ ಇದು ಚಾಲುಕ್ಯರೋ ರಾಷ್ಟ್ರಕೂಟರೋ ಅಥವಾ ಯಾರ್ದಾರು ಕಾಲದ್ದು ಇದು. ಅಂದರೆ ಇತ್ತೀಚೆಗಿನ ದೇವಾಲಯವಂತೂ ಅಲ್ಲ. ಸುಮಾರು ಇದನ್ನು ಹನ್ನೆರಡನೇ ಶತಮಾನ ಅಥವಾ ಅದಕ್ಕಿಂತಲೂ ಹಳೆಯದು ಅಂತ ಹೇಳ್ಬೋದು. ಅಂತಹ ಹಳೆಯ ದೇವಸ್ಥಾನ ಇದು.
ಗ್ರಾಮಸ್ಥರು ಇಲ್ಲಿ ನಂದಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ, ನಿಮಗೆ ದ್ವಾರದಲ್ಲಿ ನೋಡಿ ಸ್ತ್ರೀ ದೇವತೆಯರು, ಮೇಲ್ಗಡೆ ಶಕ್ತಿ ದೇವತೆ, ಆಮೇಲೆ ಆ ಗರ್ಭಗುಡಿಯ ಕಂಬಗಳಲ್ಲಿ ನೋಡಿ ಹೇಗಿದೆ ಅಂತ ಹೇಳಿ, ಎಷ್ಟು ಚೆನ್ನಾಗಿದೆ ಅಂತಂತಂದರೆ ಇದು ಶಿಲ್ಪಕಲೆಗೆ ಅತ್ಯಂತ ಹೆಸರುವಾಸಿಯಾದಂಥದ್ದು. ಇದು ಮೊದಲನೇ ಗರ್ಭಗುಡಿಯಲ್ಲಿ ಚೌಕಟ್ಟಿನಲ್ಲಿ ದೇವಿಯ ವಿಗ್ರಹ, ಅದರ ಪಕ್ಕದಲ್ಲಿ ವಿಷ್ಣು ಮತ್ತು ಇತರ ದೇವತೆಯರನ್ನ ನಾವು ನೋಡ್ತೇವೆ. ದ್ವಾರಪಾಲಕಿಯರು ಇದ್ದಾರೆ ನೋಡಿ, ಮೇಲ್ಗಡೆ ತಾವೇ ನೋಡ್ತಾ ಇದ್ದೀರಿ. ಇದು ಈಗಿನ ಕಾಲದ್ದಂತೂ ಸಾಧ್ಯವೇ ಇಲ್ಲ, ಇದು ಅತ್ಯಂತ ಪುರಾತನ ಕಾಲ. ಕೆಳಗಡೆ ಇದ್ದಾರೆ ನೋಡಿ ದ್ವಾರಪಾಲಕಿಯರು. ಈಗ ನಾವು ಮುಂದ್ಗಡೆ ಬಂದರೂ ಸಹ ಎರಡನೇ ವಿಭಾಗದಲ್ಲಿ, ಅಂದರೆ ಇದರೊಳಗೆ ದ್ವಾರದ ಮೇಲ್ಗಡೆ ನಾವು ಅಲ್ಲಿ ಗಜಲಕ್ಷ್ಮಿಯ ಮೂರ್ತಿಯನ್ನು ಕೆತ್ತಿರೋದನ್ನು ನಾವು ನೋಡ್ತೇವೆ. ಹಾಗಾಗಿ ಇದು ಚಾಲುಕ್ಯರ ಕಾಲದ್ದೋ ಅಥವಾ ಚೋಳರ ಕಾಲಕ್ಕೋ ಸಂಬಂಧಿಸಿದೆ ಅನ್ನುವಂಥ ಭಾವನೆ ಬರುತ್ತೆ. ಇದರ ಬಗ್ಗೆನೂ ಹೆಚ್ಚಿನ ಸಂಶೋಧನೆಯ ಅಗತ್ಯ ಇದೆ. ಯಾಕೆಂತಂದರೆ ಇಂತಹ ಪುರಾತನ ದೇವಾಲಯ ಹಿರೇಉಡದಲ್ಲಿ ಇದೆ ಮತ್ತು ಅದನ್ನು ಗ್ರಾಮಸ್ಥರು ಅಚ್ಚುಕಟ್ಟಾಗಿ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ. ಅದನ್ನು ನಾವು ನೋಡಬೇಕಾಗತ್ತೆ. ನೋಡಿ, ಈ ದೇವಾಲಯ ನಾವು ತುಳಜಾಭವಾನಿ ದೇವಾಲಯದಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ. ಈ ಮೇಲ್ವಿಚ ಅದು ಇದೆಯಲ್ಲ, ಅದು ಬಹಳ ಕೆಳಗಡೆ ಇದ್ದಂಗೆ ಕಾಣಿಸುತ್ತೆ ಮೇಲ್ಗಡೆ ಅಂತಸ್ತು. ಯಾಕೆ ಅಂತಂದರೆ ಅದನ್ನು ಇವರು ಕೆಳಗಡೆ ಇರುವಂಥದ್ದನ್ನು ಆ ಹೊಸ ರೀತಿಯಲ್ಲಿ ಗ್ರಾನೈಟು ಅಥವಾ ಇವುಗಳನ್ನು ಹಾಕಿ ಅದನ್ನು ಎತ್ತರಿಸಿರೋದ್ರಿಂದ ಕಂಬಗಳು ಗಿಡ್ಡದಾಗಿ ಕಾಣಿಸ್ತಾವೆ. ಒಂದು ಏಳು ಅಡಿ, ಏಳುವರೆ ಅಡಿ. ಒಂದು ಕಾಲದಲ್ಲಿ ಇದು ಬಹಳ ಉದ್ದವಾಗಿರಬೇಕು, ಅದು ಭೂಮಿಯ ಒಳಗೆ ಹೋಗಿದೆ ಅನ್ನುವಂಥ ಮಾತುಗಳು ಇದೆ. ತಾವು ನೋಡ್ತಾ ಇರುವಂಥದ್ದು ಪೀಠದ ಮೇಲೆ ನಂದಿ ದೇವರು. ಸ್ನೇಹಿತರೆ, ಇಂತಹ ಸುಂದರವಾದಂತಹ ನಂದಿಯ ವಿಗ್ರಹವನ್ನು ಪೀಠದ ಮೇಲೆ ಕುಳಿತದ್ದನ್ನು ನಾವು ನೋಡ್ತಾ ಇದ್ದೇವೆ. ಹಾಗೇನೆ ಇನ್ನೊಂದು ವಿಶೇಷ ಅಂತಂದರೆ, ತುಳಜಾಭವಾನಿ ಪಕ್ಕದಲ್ಲಿ ಉದ್ಭವಲಿಂಗ ಇರೋದರಿಂದ ಮೇಲ್ಗಡೆ ಧಾರಾಪಾತ್ರೆಯನ್ನು ಇಟ್ಟಿರೋದನ್ನು ತಾವು ಅಲ್ಲಿ ಹೋದಾಗ ನೋಡಬಹುದು. ಎಲ್ಲಿ ಶಿವಲಿಂಗ ಇರುತ್ತೆ ಅದರ ಮೇಲ್ಗಡೆ ಧಾರಾಪಾತ್ರೆ ಇರುತ್ತೆ. ಹಾಗೇನೆ ದೇವಿ ಅನ್ನುವಂಥವಳು ಪಾರ್ವತಿ ಆಗಿರೋದ್ರಿಂದ ಮೊದಲೇ ನಾನು ಹೇಳಿದ್ದೆ, ಅವಳನ್ನು ಅನೇಕ ಹೆಸರುಗಳಿಂದ ಆದಿಪರಾಶಕ್ತಿ, ಪಾರ್ವತಿ, ದುರ್ಗೆ ಅನ್ನುವಂಥದ್ದು ಕರೆಯೋದ್ರಿಂದ ಮೇಲ್ಗಡೆ ಧಾರಾಪಾತ್ರೆ ಇರೋದರಿಂದ ಅದನ್ನು ನಾವು ಇಲ್ಲಿ ಗಮನಿಸಬಹುದಾಗಿದೆ ಸ್ನೇಹಿತರೆ. ಈಗ ಈ ದೇವಾಲಯದಿಂದ ಹೊರಗಡೆ ಬರ್ತಾ ಇದ್ದೇವೆ ಸ್ನೇಹಿತರೆ.
ಸುಂದರವಾದಂತಹ ಪ್ರಾಕೃತಿಕ ವಾತಾವರಣವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಯಾವತ್ತೂ ಅಷ್ಟೇ, ಒಂದು ದೇವಾಲಯ ಬಹಳ ಸ್ವಚ್ಛವಾಗಿದೆ ಅಂತಂದರೆ ಅಲ್ಲಿನ ಅರ್ಚಕರು ಮೊದಲನೇ ಕಾರಣರಾದರೆ, ಅಲ್ಲಿರುವಂತಹ ದೇವಾಲಯದ ಕಮಿಟಿಯವರು ಸಹ ಅಷ್ಟೇ ಮುಖ್ಯ ಕಾರಣರಾಗಿರ್ತಾರೆ. ಹಾಗೆ ಗ್ರಾಮಸ್ಥರ ಸಹಕಾರವೂ ಅಷ್ಟೇ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಹೇಳಲೇಬೇಕಾಗತ್ತೆ ಸ್ನೇಹಿತರೆ. ನೋಡಿ, ದೇವಾಲಯವನ್ನು ಮತ್ತೊಮ್ಮೆ ತೋರಿಸ್ತಾ ಇದ್ದೇನೆ. ಕರಿಹತ್ತಿ ಬಸವೇಶ್ವರ ದೇವಾಲಯದ ಹೊರಾಂಗಣದ ದೃಶ್ಯ. ಹಾಗೇನೆ ಅಲ್ಲಿಂದ ನೋಡ್ತಾ ಇದ್ದರೆ ಹೊರಗಡೆ ಪ್ರಕೃತಿಯ ಸೌಂದರ್ಯ. ನೀವು ಈ ದೇವಾಲಯದ ಮುಂದ್ಗಡೆ ಬಂದರೆ ಅಲ್ಲಿರುವಂತಹ ಬೇವಿನ ಮರ ಇರಬಹುದು, ಅರಳಿ ಮರ ಇರಬಹುದು, ಸುಂದರವಾದಂತಹ ವಾತಾವರಣವನ್ನು ನಾವು ಅಲ್ಲಿ ಗಮನಿಸ್ಬೋದು. ಶುದ್ಧವಾದ ಗಾಳಿ, ಶುದ್ಧವಾದಂತಹ ವಾತಾವರಣ, ಇದನ್ನು ನಾವು ಪಟ್ಟಣದಲ್ಲಿ ಕಾಣೋಕ್ಕೆ ಸಾಧ್ಯ ಇದೆಯಾ ಸ್ನೇಹಿತರೆ? ಸ್ನೇಹಿತರೆ, ಈ ತಾಯಿಯ ದರ್ಶನಕ್ಕೆ ರಥೋತ್ಸವ ಕಾಲಕ್ಕೆ ರಾಜ್ಯದ ನಾನಾ ಭಾಗಗಳಿಂದ, ಜಿಲ್ಲೆಗಳಿಂದ ಭಕ್ತರುಗಳು ಬಂದು ತಾಯಿಯ ದರ್ಶನ ಮಾಡಿ ಸೇವೆ ಸಲ್ಲಿಸಿ ಕೃತಾರ್ಥರಾಗುತ್ತಿದ್ದಾರೆ. ಈ ಕ್ಷೇತ್ರ ಇದೆಯಲ್ಲ, ಇದು ಬರೀ ಕ್ಷೇತ್ರ ಅಲ್ಲ, ಇದು ಸುಕ್ಷೇತ್ರ ಹಾಗೂ ಕಾರಣಿಕತೆಯ ಮಹತ್ವವನ್ನು ಪಡೆದಿದೆ. ಸ್ನೇಹಿತರೆ, ಇಂತಹ ದೇವಾಲಯ ನಮ್ಮ ಚನ್ನಗಿರಿಯ ಹಿರೇಉಡದಲ್ಲಿ ಇದೆ ಅನ್ನುವಂಥದ್ದು ಬಹಳ ಸಂತೋಷದ ವಿಚಾರ. ನಾನು ಈ ದೇವಾಲಯವನ್ನು ನೋಡಿ ಅತ್ಯಂತ ಸಂತೋಷ ಚಿತ್ತನಾಗಿದ್ದೇನೆ. ತಾವೂ ಸಹ ಈ ದೇವಾಲಯಕ್ಕೆ ಭೇಟಿ ನೀಡಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.